ಒಂದು ರೀಜನಲ್ ಕಮಿಟಿ ಅಂದ್ರೆ ಏನು, ಒಂದು ಟಿ ಎಮ್ ಸಿ ನೀರು ಎಷ್ಟು ಅಂತ ಇವತ್ತಿನ ಶಾಸಕರಿಗೆ ಗೊತ್ತಿಲ್ಲ. ಅಂತ ಅಯೋಗ್ಯರು ಗೆದ್ದವ್ರೆ ಮಂಡ್ಯದಲ್ಲಿ. ಅಂತ ಅಯೋಗ್ಯರು ಗೆದ್ದಿರೋದು. ಒಂದು ಟಿ ಎಮ್ ಸಿ ನೀರಿಗೆ ಎಷ್ಟು ಸಾವಿರ ಕ್ಯೂಸೆಕ್ಸ್ ಅಂತ ಗೊತ್ತಿಲ್ಲ. ಒಂದು ಟಿ ಎಮ್ ಸಿಗೆ ಎಷ್ಟು ಸ್ಟ್ಯಾಂಡಿಂಗ್ ಕ್ರಾಪ್ ಮೇಂಟೈನ್ ಮಾಡ್ಬೋದು ಅಂತ ಗೊತ್ತಿಲ್ಲದೆ ಇರುವಂಥ ಅಯೋಗ್ಯ ಶಾಸಕರುಗಳು ಮಂಡ್ಯದಲ್ಲಿ ಗೆದ್ದಿರೋದು ಇವತ್ತು. ಇವತ್ತು ರೈತರಿಗೆ ಅನ್ಯಾಯ ಆಯ್ತಾ ಇರೋದಕ್ಕೆ ಮೂಲ ಕಾರಣ ಶಾಸಕರು ಮತ್ತು ಸರ್ಕಾರ. ಅವರೇ ನ್ಯಾರ ಲಿಯಾಬಿಲಿಟಿ ಸರ್. ಸರ್ ಇಲ್ಲಿ ನೋಡಿ ಸರ್, ಸರ್ ಜಾತಿಗಳಲ್ಲಿ ಊರು ಜಗಳನೇ ಮಾಡಿದ ಜನ ಅಷ್ಟು ಭಾವೈಕ್ಯತೆ. ಯಾರು ಮಂಡ್ಯ ಜಿಲ್ಲೆ ಜನಗಳಿಗೆ ಭಾವನಾತ್ಮಕ ನಡ್ಕೋತಾರೆ ಸರ್. ನಮ್ಮಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ. ಹೌದು ಸರ್, ಖಂಡಿತ ಅದು ಇತಿಹಾಸ ಹೇಳುತ್ತೆ. ಹೌದು, ಇತಿಹಾಸದಲ್ಲಿ ಅದು ನೋಡಿ ನೀವು, ಯಾರು ಜನರ ಭಾವನೆಗಳಿಗೆ ವಿರುದ್ಧವಾಗಿ ನಡ್ಕೊಂಡವ್ರೆ ಅವರೆಲ್ಲ ಜಿಲ್ಲೆಯಿಂದ ಪಾಠ ಕಲ್ತು ಹೋಗಿರೋದೆ. ಈಗ ಸರದಿ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರು ಇದೆ, ಅವರು ಕಲ್ತ್ಕೊ ಹೋಗ್ತಾರೆ. ಈ ಏನಂದ್ರೆ ಸರ್, ತೊಂಬತ್ತಡಿ ನೀರಿತ್ತು, ಇವ್ರು ನೀರು ಬಿಡಲಿಲ್ಲ. ಎಲ್ಲ ತೋಟಗಾರಿಕೆ ಬೇಡಿ ಸ್ಟ್ಯಾಂಡಿಂಗ್ ಕ್ರಾಪ್ ಯಾರು ಒಂದು ಬೆಳೆ ರೈತರ ನೀರು ಇದು ಬೆಳೆ ಒಡ್ಡಿಲ್ಲ. ಇರುವಂಥ ಏನು ತೋಟಗಾರಿಕೆ ಇತ್ತು, ತೆಂಗು ಅಡಿಕೆ ಇಂಥದ್ದು ಅದೆಲ್ಲ ಒಣಗೋಯ್ತೈತೆ. ಅದಕ್ಕೆಲ್ಲ ಮೂಲ ಕಾರಣ ಕಾಂಗ್ರೆಸ್ ಸರ್ಕಾರ. ಒಂದು ರೀಜನಲ್ ಕಮಿಟಿ ಅಂದ್ರೆ ಏನು, ಒಂದು ಟಿ ಎಮ್ ಸಿ ನೀರು ಎಷ್ಟು ಅಂತ ಇವತ್ತಿನ ಶಾಸಕರಿಗೆ ಗೊತ್ತಿಲ್ಲ. ಅಂತ ಅಯೋಗ್ಯರು ಗೆದ್ದವ್ರೆ ಮಂಡ್ಯದಲ್ಲಿ. ಅಂತ ಅಯೋಗ್ಯರು ಗೆದ್ದಿರೋದು. ಒಂದು ಟಿ ಎಮ್ ಸಿ ನೀರಿಗೆ ಎಷ್ಟು ಸಾವಿರ ಕ್ಯೂಸೆಕ್ಸ್ ಅಂತ ಗೊತ್ತಿಲ್ಲ. ಒಂದು ಟಿ ಎಮ್ ಸಿಗೆ ಎಷ್ಟು ಸ್ಟ್ಯಾಂಡಿಂಗ್ ಕ್ರಾಪ್ ಮೇಂಟೈನ್ ಮಾಡ್ಬೋದು ಅಂತ ಗೊತ್ತಿಲ್ಲದೆ ಇರುವಂಥ ಅಯೋಗ್ಯ ಶಾಸಕರುಗಳು ಮಂಡ್ಯದಲ್ಲಿ ಗೆದ್ದಿರೋದು ಇವತ್ತು. ಇವತ್ತು ರೈತರಿಗೆ ಅನ್ಯಾಯ ಆಯ್ತಾ ಇರೋದಕ್ಕೆ ಮೂಲ ಕಾರಣ ಶಾಸಕರು ಮತ್ತು ಸರ್ಕಾರ. ಅವರೇ ನ್ಯಾರ ಲಿಯಾಬಿಲಿಟಿ ಸರ್. ಸರ್ ಇಲ್ಲಿ ನೋಡಿ ಸರ್, ಸರ್ ಜಾತಿಗಳಲ್ಲಿ ಊರು ಜಗಳನೇ ಮಾಡಿದ ಜನ ಅಷ್ಟು ಭಾವೈಕ್ಯತೆ. ಯಾರು ಮಂಡ್ಯ ಜಿಲ್ಲೆ ಜನಗಳಿಗೆ ಭಾವನಾತ್ಮಕ ನಡ್ಕೋತಾರೆ ಸರ್. ನಮ್ಮಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ. ಹೌದು ಸರ್, ಖಂಡಿತ ಅದು ಇತಿಹಾಸ ಹೇಳುತ್ತೆ. ಹೌದು, ಇತಿಹಾಸದಲ್ಲಿ ಅದು ನೋಡಿ ನೀವು, ಯಾರು ಜನರ ಭಾವನೆಗಳಿಗೆ ವಿರುದ್ಧವಾಗಿ ನಡ್ಕೊಂಡವ್ರೆ ಅವರೆಲ್ಲ ಜಿಲ್ಲೆಯಿಂದ ಪಾಠ ಕಲ್ತು ಹೋಗಿರೋದೆ. ಈಗ ಸರದಿ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರು ಇದೆ, ಅವರು ಕಲ್ತ್ಕೊ ಹೋಗ್ತಾರೆ. ಈ ಏನಂದ್ರೆ ಸರ್, ತೊಂಬತ್ತಡಿ ನೀರಿತ್ತು, ಇವ್ರು ನೀರು ಬಿಡಲಿಲ್ಲ. ಎಲ್ಲ ತೋಟಗಾರಿಕೆ ಬೇಡಿ ಸ್ಟ್ಯಾಂಡಿಂಗ್ ಕ್ರಾಪ್ ಯಾರು ಒಂದು ಬೆಳೆ ರೈತರ ನೀರು ಇದು ಬೆಳೆ ಒಡ್ಡಿಲ್ಲ. ಇರುವಂಥ ಏನು ತೋಟಗಾರಿಕೆ ಇತ್ತು, ತೆಂಗು ಅಡಿಕೆ ಇಂಥದ್ದು ಅದೆಲ್ಲ ಒಣಗೋಯ್ತೈತೆ. ಅದಕ್ಕೆಲ್ಲ ಮೂಲ ಕಾರಣ ಕಾಂಗ್ರೆಸ್ ಸರ್ಕಾರ.
ಇದು ಮಾನವೀಯ ಸಂದೇಶದ ಜನವಾಹಿನಿ.